news Karnataka 1ಗೆ ಸ್ವಾಗತ. ಇಂದಿನ ಪ್ರಮುಖ ಸುದ್ದಿಗಳು.
ನಮಸ್ಕಾರ, ನಾನು ಅಪೂರ್ವ ರಾಘವೇಂದ್ರ. ಈ ದಿನದ ಕೊರಟಗೆರೆ ಬ್ರೇಕಿಂಗ್ ನ್ಯೂಸ್. ವಿಶ್ವ ಪರಿಸರ ದಿನಾಚರಣೆ ಅಂಗವಾಗಿ ಹಸಿರು ಕ್ರಾಂತಿಗೆ ಮುನ್ನುಡಿ. ಶಾಲಾ ಮಕ್ಕಳಿಂದ ವಿಶ್ವ ಪರಿಸರ ದಿನಾಚರಣೆಯ ಅಂಗವಾಗಿ ಹಸಿರು ಕ್ರಾಂತಿಗೆ ಚಾಲನೆಯನ್ನ ನೀಡಿದ ಸುದ್ದಿ news Karnataka 1ರಲ್ಲಿ ವೀಕ್ಷಿಸಿ. ಪ್ರಾದೇಶಿಕ ವಲಯ ಹಾಗೂ ಸಾಮಾಜಿಕ ಅರಣ್ಯ ಇಲಾಖೆಯ ವತಿಯಿಂದ ಸಸ್ಯಕಾಶಿ ಶ್ರೀ ಕ್ಷೇತ್ರ ಸಿದ್ದರಬೆಟ್ಟ ಪುಣ್ಯಕ್ಷೇತ್ರದಲ್ಲಿ ಗಿಡ ನೆಡುವ ಮುಖೇನ ಹಸಿರು ಕ್ರಾಂತಿಗೆ ಚಾಲನೆಯನ್ನ ನೀಡಿದ ಶ್ರೀಮಠದ ಶ್ರೀಗಳು. ಪ್ರತಿ ಹಳ್ಳಿ ಹಳ್ಳಿಗಳಲ್ಲೂ ಗಿಡಗಳನ್ನ ನೆಡುವ ಮುಖೇನ ಹಸಿರು ಕ್ರಾಂತಿ ಕಾರ್ಯಕ್ರಮ ಮಾಡುವ ಆಶಯವನ್ನ ವ್ಯಕ್ತಪಡಿಸಿದ ಅರಣ್ಯ ಇಲಾಖೆ ಅಧಿಕಾರಿ ರವಿಕುಮಾರ್. ಕೊರಟಗೆರೆ ಪಟ್ಟಣದ ತಾಲೂಕು ಕಚೇರಿ ಆವರಣದಲ್ಲಿ, ಕೋರ್ಟ್ ಆವರಣದಲ್ಲಿ, ಸರ್ಕಾರಿ ಶಾಲೆಗಳ ಆವರಣದಲ್ಲಿ ಸೇರಿದಂತೆ ಸಿದ್ದರಬೆಟ್ಟದ ಸಸ್ಯಕಾಶಿ ಕ್ಷೇತ್ರದಲ್ಲಿ ವಿಶ್ವ ಪರಿಸರ ದಿನಾಚರಣೆ ಅಂಗವಾಗಿ ತಹಶೀಲ್ದಾರ್ ಮಂಜುನಾಥ್ ರವರು ಗಿಡವನ್ನ ನೆಡುವ ಮೂಲಕ ಈ ಕಾರ್ಯಕ್ರಮವನ್ನ ಉದ್ಘಾಟಿಸಿದರು. ವರುಣನ ಕೃಪೆಗಾಗಿ ವನ್ಯಜೀವಿಗಳ ಸಂರಕ್ಷಣೆ, ತಂಪಾದ ಗಾಳಿ, ಕುಡಿಯುವ ನೀರು ಮನುಷ್ಯನಿಗೆ ಅತ್ಯವಶ್ಯಕ. ಇವೆಲ್ಲವೂ ಒಳಗೊಂಡಂತೆ ಸುಂದರ ಅರಣ್ಯ ಪ್ರದೇಶ ನಿರ್ಮಾಣಕ್ಕಾಗಿ ಈ ಹಸಿರು ಕ್ರಾಂತಿ. ಸರ್ಕಾರದ ಚಿಂತನೆಯಂತೆ ಅರಣ್ಯ ಇಲಾಖೆ ವತಿಯಿಂದ ಪ್ರತಿ ಗ್ರಾಮ ಪಂಚಾಯಿತಿ ಒಂದು ಪಾರ್ಕ್ ನಿರ್ಮಾಣಕ್ಕೆ ನಿರ್ಧರಿಸಿದರು ಎಂದು ಸಾಮಾಜಿಕ ಅರಣ್ಯ ಇಲಾಖೆ ಅಧಿಕಾರಿ ಶಿಲ್ಪಾ ಅವರು ತಿಳಿಸಿದರು. ಸರ್ಕಾರಿ ಶಾಲೆ, ಅಂಗನವಾಡಿ, ಗ್ರಾಮದ ಪ್ರಮುಖ ರಸ್ತೆಗಳ ಬದಿಯಲ್ಲಿ ಗಿಡಗಳನ್ನು ನೆಟ್ಟು ಸಂರಕ್ಷಿಸುವ ಕೆಲಸವನ್ನ ಆದಷ್ಟು ಬೇಗ ಶುರು ಮಾಡುತ್ತೇವೆ ಎಂದು ತಿಳಿಸಿದ ಅರಣ್ಯ ಇಲಾಖೆ ಅಧಿಕಾರಿ ರವಿಕುಮಾರ್. ಇದೇ ಸಂದರ್ಭದಲ್ಲಿ ತಾಲೂಕು ಮಟ್ಟದ ಎಲ್ಲ ಅಧಿಕಾರಿಗಳು, ಕಚೇರಿ ಸಿಬ್ಬಂದಿ ವರ್ಗದವರು, ವಲಯ ಅರಣ್ಯ ಇಲಾಖೆ ಅಧಿಕಾರಿಗಳು, ಸಿಬ್ಬಂದಿಗಳು ಹಾಗೂ ಸಾಮಾಜಿಕ ವಲಯ ಅರಣ್ಯ ಇಲಾಖೆ ಅಧಿಕಾರಿಗಳು, ಸಿಬ್ಬಂದಿಗಳು, ಸ್ಕೌಟ್ ಅಂಡ್ ಗೈಡ್ಸ್ ವಿದ್ಯಾರ್ಥಿಗಳು, ಶಿಕ್ಷಕರು, ಅಧ್ಯಕ್ಷರು, ಪದಾಧಿಕಾರಿಗಳು ಸೇರಿದಂತೆ ಶ್ರೀಮಠದ ಭಕ್ತರು ಹಾಜರಿದ್ದರು.
ಎಲ್ಲರಿಗೂ ವಿಶ್ವ ಪರಿಸರ ದಿನಾಚರಣೆಯ ಶುಭಾಶಯಗಳನ್ನು ತಿಳಿಸುತ್ತಾ, ಈ ದಿನ ಕೊರಟಗೆರೆ ತಾಲೂಕು ಆಡಳಿತ ಹಾಗೂ ಅರಣ್ಯ ಇಲಾಖೆ ವತಿಯಿಂದ ತಾಲೂಕು ಕಚೇರಿ ಆವರಣದಲ್ಲಿ ವಿಶ್ವ ಪರಿಸರ ದಿನಾಚರಣೆಯನ್ನು ಹಮ್ಮಿಕೊಂಡಿದ್ದೇವೆ. ಗಿಡಗಳನ್ನು ನೆಡುವ ಮೂಲಕ ಈ ದಿನ ಅಷ್ಟೇ ಅಲ್ಲ, ವರ್ಷ ಪೂರ್ತಿ ನಾವು ನಮ್ಮ ಭೂಮಿ ಏನು ಪ್ರಾಕೃತಿಕವಾಗಿದೆ, ಅದನ್ನ ನಾವು ರಕ್ಷಣೆ ಮಾಡಬೇಕಾಗಿದೆ. ಈ ಭೂಮಿ ಮೇಲೆ ಇರ್ತಕ್ಕಂಥ ಮಾನವರು ನಾವೆಲ್ಲ ಇತ್ತೀಚೆಗೆ ಬಂದಂತ ಜೀವ ಸಂಕುಲಗಳಾಗಿದ್ದಾವೆ. ಇದಕ್ಕಿಂತ ಮುಂಚಿನಿಂದನೂ ಇರ್ತಕ್ಕಂಥ ಪ್ರತಿಯೊಂದು ಜೀವ ಸಂಕುಲವನ್ನ, ಅಂದ್ರೆ ಪ್ರಾಣಿಗಳನ್ನಾಗಿರ್ಬೋದು, ಪಕ್ಷಿಗಳನ್ನಾಗಿರ್ಬೋದು, ಎಲ್ಲದನ್ನು ಸಾಕುವಂತ ಜವಾಬ್ದಾರಿ ಅಥವಾ ಎಲ್ಲವನ್ನು ಸಾಕುವಂತ ಒಂದು ಏನು ನೆರಳಾಗಿ ನಿಂತಿರುವ ಗಿಡ ಮರಗಳೇ ನಮ್ಮೆಲ್ಲರಿಗೆ ಇವತ್ತು ಉಸಿರನ್ನ ನೀಡ್ತಾ ಇದಾವೆ. ಅದನ್ನ ರಕ್ಷಣೆ ಮಾಡಬೇಕು, ಅಷ್ಟೇ ಅಲ್ಲ ಪೋಷಣೆನೂ ಮಾಡಬೇಕು, ಮತ್ತೆ ಬೆಳೆಸ್ಬೇಕಾಗಿರೋದು ಪ್ರತಿಯೊಬ್ಬ ನಾಗರಿಕನ ಜವಾಬ್ದಾರಿ ಆಗಿರುತ್ತೆ. ನಮ್ಮ ಭಾರತದ ಸಂವಿಧಾನ ಕೂಡ ನಮ್ಮ ಪರಿಸರವನ್ನ ಕಾಪಾಡಬೇಕು ಅಂತಂದೇಳಿ ತಿಳಿಸುತ್ತೆ. ನಮ್ಮ ಆದ್ಯ ಕರ್ತವ್ಯ ಕೂಡ ಆಗಿರುತ್ತೆ. ಆದ್ದರಿಂದ ನಿಮ್ಮನ್ನೆಲ್ಲರನ್ನು ಪೋಷಿಸುತ್ತಿರುವ ಈ ಭೂಮಿ ತಾಯಿಯನ್ನ ರಕ್ಷಣೆ ಮಾಡುವ ಒಂದು ಸದಾವಕಾಶ ಈ ನಮ್ಮೆಲ್ಲರಿಗೆ ದೊರೆತಿದೆ ಅಂದ್ರೆ ನಾವು ಭೂಮಿ ಮೇಲೆ ಸಾಧ್ಯವಾದಷ್ಟು ಹಸಿರೀಕರಣವನ್ನ ಮಾಡಬೇಕಾಗಿದೆ. ಈ ತಮ್ಮೆಲ್ಲರಿಗೂ ಗೊತ್ತಿದೆ, ಕಳೆದ ಒಂದು 3-4 ತಿಂಗಳಲ್ಲಿ ನಾವು ಎಷ್ಟು ನೀರಿನ ಅಭಾವವನ್ನ ಎದುರಿಸಿದ್ದೇವೆ ಅಂತ ಹೇಳಿ, ನೀರಿನ ಸಮಸ್ಯೆ ಎಷ್ಟಾಗಿತ್ತು ಅಂತ ಹೇಳಿದ್ರೆ ಊರುಗಳನ್ನ ಬಿಟ್ಟು ಬೇರೆ ಕಡೆ ಹೋಗಿ ನೆಲೆಸುವಂತ ಒಂದು ಪರಿಸ್ಥಿತಿ ಭೂಮಿ ಮೇಲೆ ನಿರ್ಮಾಣ ಆಗುತ್ತೆ ಅಂತಂದ್ರೆ ಅದು ನಾವು ನೈಜ ಪರಿಸರವನ್ನ ನಾವು ಕಾಪಾಡ್ಕೊಳ್ತಾ ಇಲ್ಲ ಅಂತ ಹೇಳಿ ಒಂದು ಮುನ್ನೆಚ್ಚರಿಕೆ ನಮ್ಮೆಲ್ಲರ ಮುಂದಿದೆ. ನಾವು ಒಂದು ವೇಳೆ ಇವತ್ತು ಭೂಮಿಯನ್ನ, ನಮ್ಮ ಪರಿಸರವನ್ನ, ನಮ್ಮ ಗಿಡ ಮರಗಳನ್ನ ನಾವು ರಕ್ಷಣೆ ಮಾಡಿಲ್ಲ ಅಂತಂದ್ರೆ ಮುಂದೊಂದಿನ ನಮ್ಮ ಮುಂದಿನ ಪೀಳಿಗೆಗಾಗಿರ್ಬೋದು, ನಮ್ಮ ಮಕ್ಕಳಿಗೆ ಆಗಿರ್ಬೋದು, ಕಗ್ಗಂಟು ಆಗಿ ನಿರ್ಮಾಣ ಆಗುತ್ತೆ.
ಇವತ್ತು ಜಗತ್ತಿನಾದ್ಯಂತ ವಿಶ್ವ ಪರಿಸರ ದಿನಾಚರಣೆಯನ್ನು ಆಚರಿಸ್ತಾ ಇದ್ದಾರೆ. ಪರಿಸರ ಇದ್ದರೆ ಈ ಜಗತ್ತು, ಪರಿಸರ ಇರಲಾರದೆ ನಾವ್ಯಾರು ಜಗತ್ತಿನ ಜೀವನ ಜೀವಿಗಳು ಬದುಕಲಿಕ್ಕೆ ಸಾಧ್ಯ ಇಲ್ಲ. ಆ ಪರಿಸರವನ್ನ ಉಳಿಸುವಂಥದ್ದು, ಬೆಳೆಸುವಂಥದ್ದು ನಮ್ಮೆಲ್ಲರ ಆದ್ಯ ಕರ್ತವ್ಯ. ನಮ್ಮೆಲ್ಲ ಹಿಂದಿನ ಪೂರ್ವಿಕರು ತಮ್ಮ ತಮ್ಮ ಜೀವನ ಪರ್ಯಂತರವಾಗಿ ಹಲವಾರು ಈ ಪರಿಸರದ ಕಾರ್ಯಗಳನ್ನ ಮಾಡ್ತಾ ಇದ್ದಾರೆ. ನಮ್ಮ ವೇದ ಕಾಲದಿಂದಲೂ ಸಹಿತ ನಮ್ಮ ಪೂರ್ವಿಕರು, ನಮ್ಮೆಲ್ಲ ಋಷಿಮುನಿಗಳು ಪರಿಸರದಲ್ಲೇ ದೇವರನ್ನ ಕಂಡಿರ್ತವನ್ನು ನಾವು ನೋಡಬಹುದು. ಇವತ್ತು ಅಶ್ವತ್ಥಗಟ್ಟೆ ಆಗಿರ್ಬೋದು, ಆಲದ ಮರ ಆಗಿರ್ಬೋದು, ಮುತ್ತುಗದ ಮರ ಆಗಿರ್ಬೋದು, ಇವುಗಳೆಲ್ಲವನ್ನ ದೇವತಾ ವೃಕ್ಷಗಳು ಅಂತ ಕರೆದರು ನಮ್ಮ ಪೂರ್ವಿಕರು. ಕಾರಣ, ಈ ಎಲ್ಲ ದೇವತಾ ವೃಕ್ಷಗಳು ಅತಿ ಹೆಚ್ಚು ಆಮ್ಲಜನಕವನ್ನು ಬಿಡುಗಡೆ ಮಾಡುವಂತ ಗಿಡಗಳನ್ನೇ, ಮರಗಳನ್ನೇ ದೇವತಾ ವೃಕ್ಷಗಳು ಅಂತ ಗುರುತಿಸಿದರು. ಅವುಗಳನ್ನ ಯಾರೂ ಕಡಿಯಬಾರದು, ಅವುಗಳನ್ನ ಹೆಚ್ಚು ಬೆಳೆಸಬೇಕು, ಅವುಗಳ ಉಪಯೋಗವನ್ನು ಪಡೆಯಬೇಕು ಅನ್ನುವಂಥ ಒಂದು ಸಂದೇಶವನ್ನ ನಮ್ಮ ಭಾರತೀಯ ಹಿಂದಿನ ಪೂರ್ವಿಕರು, ನಮ್ಮ ಋಷಿಮುನಿಗಳು ಪರಿಸರದ ಬಗ್ಗೆ ಆ ಕಾಲದಿಂದಲೂ ಜಾಗೃತಿಯನ್ನ ಮೂಡಿಸಿರುವಂಥದ್ದು. ಹಾಗಾಗಿ ಆ ಹಿನ್ನೆಲೆಯಲ್ಲಿ ಇವತ್ತು ನಾವು ಅದನ್ನ ಉಳಿಸುವಂತ, ಅದನ್ನು ಬೆಳೆಸುವಂತ ಒಂದು ಕೆಲಸವನ್ನ ನಾವು ನೀವೆಲ್ಲರೂ ಸಹಿತ ಮಾಡಬೇಕಾಗಿದೆ. ನಮಗೆ ಸಾಧ್ಯವಾದಷ್ಟು ಖಾಲಿ ಇರುವ ಜಾಗದಲ್ಲಿ ಒಂದೊಂದು ಮರಗಳನ್ನ ನೆಡುವಂತ ಒಂದು ಪ್ರಯತ್ನ ಮಾಡೋಣ. ಒಂದು ಮರ ಬೆಳೆದರೆ ಗಿಡ ಅದು ಮರವಾದರೆ ಹಲವಾರು ಪಕ್ಷಿ ಪ್ರಾಣಿಗಳಿಗೆ ಆಹಾರವನ್ನು ಕೊಡುತ್ತೆ, ಕೆಳಗೆ ಬಂದಂಥ ವ್ಯಕ್ತಿಗಳಿಗೆ ಪ್ರಾಣಿಗಳಿಗೆ ನೆರಳನ್ನು ಕೊಡುತ್ತೆ. ಜೊತೆಯಲ್ಲಿ ಅದಕ್ಕೆ ಬೇಕಾಗುವಂಥ ಎಲ್ಲ ಆಮ್ಲಜನಕವನ್ನು, ಮನುಷ್ಯನ ಜೀವ ಸಂಕುಲಕ್ಕೆ ಬೇಕಾಗುವಂಥ ಆಮ್ಲಜನಕವನ್ನು ತಂದು ಕೊಡುತ್ತೆ. ಮರಗಳಿದ್ದರೆ ವರುಣನ್ನೂ ಸಹಿತ ಮಳೆಯನ್ನು ಧರೆಗೆ ತರುವಂಥ ಕೆಲಸವನ್ನ ಪರಿಸರ ಮಾಡುತ್ತೆ. ಹಾಗಾಗಿ ಆ ಹಿನ್ನೆಲೆಯಲ್ಲಿ ನಾವೆಲ್ಲರೂ ವಿಶ್ವ ಪರಿಸರ ದಿನಾಚರಣೆಯ ಈ ದಿವಸದಂದು ಒಂದೊಂದು ಗಿಡಗಳನ್ನ ನಾವು ನೆಡುವುದರ ಮುಖಾಂತರವಾಗಿ ಪರಿಸರವನ್ನ ಉಳಿಸೋಣ, ಬೆಳೆಸೋಣ. ಆ ಹಿನ್ನೆಲೆಯಲ್ಲಿ ಶ್ರೀಮಠದ 9ನೇ ತಾರೀಕಿನ ವಾರ್ಷಿಕೋತ್ಸವದಲ್ಲಿ ನಮ್ಮ ಸಾಮಾಜಿಕ ಅರಣ್ಯ ಇಲಾಖೆ ಮತ್ತು ನಿರಂತರ ಏನು ಫಾರೆಸ್ಟ್ ಇಲಾಖೆ ಇದೆ, ಎರಡು ಸಹ ಸಂಘಗಳ ಸಹಕಾರದೊಂದಿಗೆ 2000 ಸಸಿಗಳನ್ನು ಪ್ರತಿ ವರ್ಷ ರೈತರಿಗೆ ವಾರ್ಷಿಕೋತ್ಸವದ ನೆನಪಿನಲ್ಲಿ ಭಕ್ತರು ಒಂದೊಂದು ಮರಗಳನ್ನು ನೆಡೆಸಬೇಕು ಅಂತ ಹೇಳಿ 10 ವರ್ಷಗಳು ನಿರಂತರವಾಗಿ ವಿಶ್ವ ಪರಿಸರ ದಿನಾಚರಣೆಯನ್ನ ವಾರ್ಷಿಕೋತ್ಸವದಲ್ಲೇ ನಾವು ಆಚರಣೆ ಮಾಡ್ತಾ ಇದ್ದೇವೆ.
ಎಲ್ಲರಿಗೂ ನಮಸ್ಕಾರ ಹಾಗೂ ವಿಶ್ವ ಪರಿಸರ ದಿನಾಚರಣೆಯ ಶುಭಾಶಯಗಳು. ಸಾಹೇಬ್ರು ಹೇಳ್ದಂಗೆ ನಮ್ಗಿರುವುದೇ ಭೂಮಿ ಒಂದೇನೆ. ಎಲ್ಲ ಜೀವರಾಶಿಗಳು ಬದುಕಬೇಕು ಅಂದ್ರೆ ನಮಗೆ ಸಕಲ ಮೂಲಭೂತ ಸೌಕರ್ಯಗಳನ್ನ ನಮ್ಮ ಭೂಮಿ ಕಲ್ಪಿಸ್ತಾ ಇದೆ. ಮಹಾತ್ಮ ಗಾಂಧಿಯವರು ಒಂದ್ ಕಡೆ ಹೇಳಿದ್ದಾರೆ, ಈ ಭೂಮಿ ಮನುಷ್ಯನ ಎಲ್ಲ ಅವಶ್ಯಕತೆಗಳನ್ನ ಒಂದು ಕೊಡುವಂತ ಇದನ್ನ ಹೊಂದಿದೆ, ಆದ್ರೆ ದುರಾಸೆಗಳನ್ನ ಅಲ್ಲ ಅಂತ ಹೇಳಿದ್ದಾರೆ. ಹಾಗಾಗಿ ನಾವು ಆ ಮಾನವನ ದುರಾಸೆಯಿಂದ ಇತ್ತೀಚೆಗೆ ಅರಣ್ಯ ನಾಶ ಆಗ್ತಾ ಇದೆ, ನಗರೀಕರಣ ಆಗ್ತಾ ಇದೆ, ಇಂಡಸ್ಟ್ರಿಯಲೈಸೇಷನ್ ಆಗ್ತಾ ಇದೆ. ಈ ಎಲ್ಲಾ ಕಾರಣದಿಂದ ಅರಣ್ಯ ನಾಶ ಆಗಿ ಏನಾಗಿದೆ, ಹವಾಮಾನ ವೈಪರೀತ್ಯಗಳಾಗ್ತಾ ಇದೆ. ಮತ್ತೆ ಹವಾಮಾನ ವೈಪರೀತ್ಯ ಈಗ ನಾವು ನೋಡಿದೀವಿ, ಈ ಬಾರಿ ಎಷ್ಟು ಬೇಸಿಗೆ, ಎಷ್ಟು ತಾಪಮಾನ ಎಷ್ಟು ಬಹಳ ಜಾಸ್ತಿ ಇತ್ತು ಮತ್ತು ಅದರಿಂದ ಏನ್ ಪರಿಣಾಮ ಆಗಿದೆ ಅಂತ ನಾವೆಲ್ಲ ಪ್ರಾಕ್ಟಿಕಲ್ ಆಗೆಲ್ಲ ನೋಡಿದೀವಿ. ಹಾಗೂ ವನ್ಯ ಪ್ರಾಣಿಗಳು ಕಾಡಿಂದ ನಾಡಿಗೆ ಬರ್ತಾ ಇದ್ದಾವೆ. ಇದೆಲ್ಲ ಮೂಲ ಉದ್ದೇಶ ಏನಪ್ಪ ಅಂದ್ರೆ ಅರಣ್ಯ ನಾಶ ಆಗ್ತಾ ಇದೆ ಅಂತ ಹೇಳಿ. ಹಾಗಾಗಿ ವಿಶ್ವ ಪರಿಸರ 1973ರಿಂದ ವಿಶ್ವ ಪರಿಸರ ದಿನಾಚರಣೆ ಮಾಡ್ಕೊಂಡ್ ಬರ್ತಾ ಇದ್ದೀವಿ. ಮುಖ್ಯ ಉದ್ದೇಶ ಏನಪ್ಪಾ ಅಂದ್ರೆ ನಾಗರಿಕರಿಗೆ, ಪ್ರತಿಯೊಬ್ಬ ನಾಗರಿಕರಿಗೂ ಜಾಗೃತಿ ಮೂಡಿಸುವುದು ಇದರ ಮೂಲ ಉದ್ದೇಶ ಆಗಿರ್ತದೆ. ಅಂದ್ರೆ ನಾನು ಅರಣ್ಯ ಬಗ್ಗೆ ಮಾಹಿತಿ ಹೇಳ್ಬೇಕು ಅಂದ್ರೆ ನಮ್ಮ ದೇಶದಲ್ಲಿ ಒಂದು 20 ಭಾಗ ಅರಣ್ಯ ಪ್ರದೇಶ ಇದೆ. ನಮ್ಮ ಕರ್ನಾಟಕದಲ್ಲಿ 21 ಭಾಗ ಇದೆ. ನಮ್ಮ ತಾಲೂಕು ತಗೊಂಡ್ರೆ, ಕೊರಟಗೆರೆ ತಾಲೂಕು ತಗೊಂಡ್ರೆ ಬರೀ 12 ಭಾಗ ಇದೆ. ಒಂದು ಜೀವ.
ಎಲ್ರಿಗೂ ನಮಸ್ಕಾರ. ವಿಶ್ವ ಪರಿಸರ ದಿನಾಚರಣೆಯ ಶುಭಾಶಯಗಳು. ಈ ವರ್ಷದ ಥೀಮ್, 2024ರ Environmental Day theme "Land restoration, stopping desertification and drought resilience". ಅಂದ್ರೆ ನಮ್ಮ ಅವರ್ ಲ್ಯಾಂಡ್ ಅವರ್ ಫ್ಯೂಚರ್, ನಮ್ಮ ಭೂಮಿ, ಅದನ್ನ ನಾವು ಉಳಿಸ್ಕೋಬೇಕು ಅನ್ನೋದಕ್ಕೆ ಮರುಭೂಮಿ ಆಗದೆ ಇರೋದ್ರ ತರ ನೋಡ್ಕೊಂಡು ಅಲ್ಲಿ ಗಿಡ ಮರಗಳನ್ನ ನೆಟ್ಟು ಅದನ್ನ ಲ್ಯಾಂಡ್ ರೆಸ್ಟೋರ್ ಮಾಡಬೇಕು ಅನ್ನೋದು ಈ ವರ್ಷದ ಥೀಮ್ ಆಗಿರುತ್ತೆ. ಈ ವರ್ಷ ಕೊರಟಗೆರೆ ಸಾಮಾಜಿಕ ಅರಣ್ಯ ವಲಯದಿಂದ 50,000 ಸಸಿಗಳನ್ನ ಬೆಳೆಸಿದ್ದು, ಅದರಲ್ಲಿ 25,000 ಸಸಿಗಳು ರೈತರಿಗೆ ಮತ್ತೆ 25,000 ಸಸಿಗಳನ್ನ ಪ್ರತಿ ಪಂಚಾಯತಿಗೆ 500 ಗಿಡದಂತೆ ಮಾನ್ಯ ಮುಖ್ಯ ಕಾರ್ಯನಿರ್ವಾಹಕಾಧಿಕಾರಿಗಳ ಆದೇಶದಂತೆ ಪ್ರತಿ ಪಂಚಾಯತಿಗೆ 500 ಸಸಿಗಳಂತೆ ಕಚೇರಿ ಆವರಣ, ಗ್ರಾಮ ಪಂಚಾಯತಿ ಆವರಣ, ಶಾಲಾ ಆವರಣಗಳು, ಮತ್ತೆ ಆಸ್ಪತ್ರೆ ಆವರಣ, ಪಶು ಆಸ್ಪತ್ರೆ ಆವರಣ, ಈ ತರ ಕಚೇರಿ ಸರ್ಕಾರಿ ಪ್ರದೇಶಗಳಲ್ಲಿ ಗಿಡ ನೆಟ್ಟು ಪೋಷಿಸುವಂತಹ ನಿರ್ದೇಶನ ಇರ್ತದೆ. ಸೊ ಅದರಂತೆ ಈ ದಿನ ವಿಶ್ವ ಪರಿಸರ ದಿನಾಚರಣೆಯನ್ನು ಮಾನ್ಯ ತಹಶೀಲ್ದಾರ್ ಹಾಗೂ ತಾಲೂಕು ಪಂಚಾಯಿತಿ ಕಾರ್ಯನಿರ್ವಾಹಕ ಅಧಿಕಾರಿಗಳ ಅಧ್ಯಕ್ಷತೆಯಲ್ಲಿ ತಾಲೂಕು ಕಚೇರಿಯ ಮುಂಭಾಗದಲ್ಲಿ ನಾಲ್ಕು ಗಿಡಗಳನ್ನು ನೆಡುವುದರ ಮೂಲಕ ಈ ಕಾರ್ಯಕ್ರಮಕ್ಕೆ ಚಾಲನೆ ನೀಡಲಾಗಿದೆ. ಧನ್ಯವಾದಗಳು.
ವಿಶ್ವ ಪರಿಸರ ದಿನಾಚರಣೆಯ ಶುಭಾಶಯಗಳು. ಇಂದು ಇಡೀ ದೇಶಾದ್ಯಂತ ಏನು ವಿಶ್ವ ಪರಿಸರ ದಿನಾಚರಣೆ ಕಾರ್ಯಕ್ರಮನ ಹಮ್ಮಿಕೊಂಡಿದ್ದೀವಿ. ಉದ್ದೇಶ ಇಷ್ಟೇ, ಈ ಒಂದು ತಿಂಗಳಿನಲ್ಲಿ ಅತಿ ಹೆಚ್ಚಾಗಿ ಮಳೆ ಬರುತ್ತೆ. ಆ ಒಂದು ದೃಷ್ಟಿಯಿಂದ ಗಿಡಗಳನ್ನ ನೆಡಬೇಕು, ಗಿಡಗಳನ್ನ ಬೆಳೆಸಬೇಕು ಅನ್ನೋ ದೃಷ್ಟಿಯಿಂದ ಈ ಒಂದು ಏನು ಜೂನ್ 5ನೇ ತಾರೀಕು ನಾವು ವಿಶ್ವ ಪರಿಸರ ದಿನಾಚರಣೆಯನ್ನು ಆಚರಣೆ ಮಾಡ್ತಾ ಇದ್ದೀವಿ. ಏನು ಬೆಟ್ಟಗಳಲ್ಲಿ, ಗುಡ್ಡಗಳಲ್ಲಿ ಗಿಡಗಳನ್ನ ಬೆಳೆಸೋದ್ರ ಮೂಲಕ ಅಲ್ಲಿರ್ತಕ್ಕಂಥ ವನ್ಯಜೀವಿಗಳನ್ನ ನಾವು ಸಂರಕ್ಷಿಸಬೇಕಾಗ್ತದೆ. ಆಮೇಲೆ ಏನು ಈ ನಮ್ಮ ಪರಿಸರ ಉಳಿಸೋದು, ಪರಿಸರ ಉಳಿಸೋದು ಅಂತ ಹೇಳಿದ್ರೆ ಆರೋಗ್ಯದ ಹಿತದೃಷ್ಟಿಯಿಂದ ಹೆಚ್ಚು ಹೆಚ್ಚಾಗಿ ಗಿಡಗಳನ್ನ ಬೆಳೆಸ್ತಾ, ಪರಿಸರವನ್ನು ಉಳಿಸ್ತಾ, ನಾವು ನಮ್ಮ ಪರಿಸರದ ಜೊತೆಗೆ ನಮ್ಮ ಆರೋಗ್ಯವನ್ನು ಕಾಪಾಡುವ ದೃಷ್ಟಿಯಿಂದ ಈ ಒಂದು ಕಾರ್ಯಕ್ರಮವನ್ನು ನಾವು ಇಡೀ ದೇಶಾದ್ಯಂತ ಮಾಡ್ತಾ ಇದ್ದೀವಿ. ಅದೇ ರೀತಿ ನಮ್ಮ ಕೊರಟಗೆರೆ ತಾಲೂಕಿನ ಸ್ಕೌಟ್ ಅಂಡ್ ಗೈಡ್ಸ್ ಎಲ್ಲ ನಮ್ಮ ಮಕ್ಕಳ ಜೊತೆಯಲ್ಲಿ ಮತ್ತೆ ನಮ್ಮ ಕಾರ್ಯದರ್ಶಿಗಳು ನಾವೆಲ್ಲ ಸೇರ್ಕೊಂಡು ಇವತ್ತು ಗಿಡಗಳ ನೆಡ್ತಕ್ಕಂಥ ಕಾರ್ಯಕ್ರಮ ಎಲ್ಲ ತಾಲೂಕು ಆಡಳಿತದ ಜೊತೆಯಲ್ಲಿ ಈ ಒಂದು ಕಾರ್ಯಕ್ರಮವನ್ನ ಯಶಸ್ವಿಯಾಗಿ ನಡೆದಿದೆ. ಎಲ್ಲ ಅಧಿಕಾರಿ ವರ್ಗಕ್ಕೂ ಹಾಗೂ ಎಲ್ಲರಿಗೂ ಸಹ ಹೃತ್ಪೂರ್ವಕ ಧನ್ಯವಾದಗಳನ್ನ ಸಲ್ಲಿಸ್ತೇನೆ.
news Karnataka 1 ವರದಿ ಮುತ್ತುರಾಜ್ ಕೊರಟಗೆರೆ.